ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟು ಇದಾಯಿತು, ಅಂದರೆ ಸಂಜಯ್ ದತ್ ಅವ್ರ ಜೊತೆ ಫೋಟೋ ಹಾಕ್ಬಿಟ್ಟು KD set ಅಂತ ಹಾಕಿದ್ರಿ.
ಹ್ಮ್ ಹ್ಮ್
ಸೊ KDಲಿ ಏನಾದರೂ ನೀವು ಆ್ಯಕ್ಟ್ ಮಾಡಿದ್ದೀರಾ ಅಥವಾ ಏನು ಇದು ಅಂತ ಅದ್ರ ಬಗ್ಗೆ?
ಹೌದು, ಸಂಜಯ್ ದತ್ ಸರ್ ಜೊತೆ ನಾನು ಪಿಕ್ ಅಂದ್ರೆ ಪಿಕ್ಚರ್ ತಗೊಂಡಿದ್ದೆ ನಿಜ. ಆದ್ರೆ ಇಲ್ಲ, KD ಸಿನಿಮಾದಲ್ಲಿ ಇಲ್ಲ, ಖಂಡಿತವಾಗ್ಲೂ ಆಕ್ಟ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಒಳ್ಳೆ ಅವಕಾಶ ಬಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಒಂದೇನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ let's see, coming days ಅಲ್ಲಿ ಅಪ್ಡೇಟ್ ಕೊಡಕ್ ಸ್ಟಾರ್ಟ್ ಮಾಡ್ತೀನಿ. ಯಾ,
ಯಾವ ಥರ ಮೀಟ್ ಆಯ್ತಾ KD ಸೆಟ್ಟಲ್ಲಿ? ಯಾವ ಥರ ನಿಮ್ಮ ಒಂದು ಸಂಜಯ್ ದತ್ ಜೊತೆ ಮಾತುಕತೆ ಅಥವಾ?
ತುಂಬಾನೇ ಚೆನ್ನಾಗಿತ್ತು. It's a beautiful memory. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಒಂದು ದೊಡ್ಡ ಸ್ಟಾರ್ನ ಮೀಟ್ ಮಾಡಿದ್ದು. ಅಂದ್ರೆ ಇಡೀ ಲೈಕ್ ನಮ್ಮ ಇಂಡಸ್ಟ್ರಿಲೂ ಸ್ಟಾರ್ಸ್ ಇದ್ದಾರೆ, ಬಟ್ ಇಡೀ ವರ್ಲ್ಡ್ ವೈಡ್ ಅಂದ್ರೆ ಅವ್ರ ಹೆಸರಿಗೆ ಒಂದು ವಾವ್ ಅಂತ ಶಿಳ್ಳೆ ಹಾಕಿ ಕೂಗುವಂತ ಒಂದು ಏಕೈಕ ಸ್ಟಾರ್ ಅಲ್ಲಿ ಅವರು ಕೂಡ ಒಬ್ರು, ಸಂಜಯ್ ದತ್ ಸರ್. ಅವ್ರ ಜೊತೆ ಮಾತಾಡಿದ್ದು, ಅವ್ರು ಏನೇ ಮಾತಾಡೋದು ಸ್ಮೈಲ್ ಮಾಡ್ತಿದ್ರು, ಅಷ್ಟ್ ಚೆನ್ನಾಗಿ ಕೇರ್ ಮಾಡಿದ್ರು ಅಲ್ಲಿ ಕುತ್ಕೊಂಡು. ಅವ್ರದ್ದು ವಿಶೇಷತೆ ಒಂದೊಂದ್ಸತಿ ಅನ್ಸುತ್ತೆ, ಆ ಸೆಟ್ಗೆ ಹೋದಾಗ ಬೆಳೆದ್ರೆ ಹಿಂಗ್ ಬೆಳಿಬೇಕಪ್ಪ, ಇಲ್ಲಾಂದ್ರೆ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು ಅಂತ. ಯಾಕಂದ್ರೆ ಅವರು ಅಲ್ಲಿಂದ ಬಾಂಬೆಯಿಂದ ಬಂದು KDಗೆ ಅವ್ರ ಜೊತೆ ಒಂದ್ 15 ಜನ ಬರ್ತಾರೆ, ಅವ್ರ ಫುಡ್ಡಿಗೆ ಒಬ್ರು ಇರ್ತಾರೆ, ಅವ್ರ ಮೇಕಪ್ಗೊಂದು, ಹೇರ್ ಸ್ಟೈಲ್ಗೊಬ್ರು. ವಾವ್, ಅದನ್ನ ನೋಡಕ್ಕೆ ಸ್ವರ್ಗ ಅನ್ಸುತ್ತೆ. ಸೊ ತುಂಬಾನೇ ಖುಷಿ ಆಯ್ತು. ನನ್ನ ಅದೃಷ್ಟ 2 ಸತಿ ಮೀಟ್ ಮಾಡಿದೆ KD ಟೀಮಲ್ಲೇ. ಅಂಡ್ ಇಡೀ KD ಚಿತ್ರಕ್ಕೆ thank you so much ಆ ಒಂದು ಅವಕಾಶನ ಮಾಡ್ಕೊಟ್ಟಿದ್ದಕ್ಕೆ.